The federal ಕರ್ನಾಟಕಕ್ಕೆ ಸ್ವಾಗತ. ನಾನು ಸುಕೇಶ್ ಪಡಿಬಾಗಿಲು. ಮತ್ತೊಂದು ಸ್ಪೆಷಲ್ ಪಾಡ್ಕಾಸ್ಟ್ಗಾಗಿ ನಿಮ್ಮ ಮುಂದೆ ಬಂದಿದ್ದೀವಿ. ನಮ್ಮ ಜೊತೆಗೆ ನಮ್ಮ ಪ್ರಿನ್ಸಿಪಲ್ ಕರೆಸ್ಪಾಂಡೆಂಟ್ ಆಗಿರುವಂಥ ಚಂದ್ರಪ್ಪ ಎಂ ಅವರು ಇದ್ದಾರೆ. ಈ ಮೊದಲಾಗಿ ಪಾಡ್ಕಾಸ್ಟ್ಗೆ ಅವರನ್ನ ಸ್ವಾಗತಿಸ್ತೇನೆ. Welcome Chandrappa ಅವರೇ. ಪ್ರಿಯ ವೀಕ್ಷಕರೇ, ಇವತ್ತಿನ ವಿಷಯ ಬಹಳ ಸ್ವಲ್ಪ ಗಂಭೀರವಾದ್ದು ಮತ್ತು ಚರ್ಚೆ ಆಗಬೇಕಾಗಿರೋ ಸಂಗತಿ. ಯಾಕಂದ್ರೆ ಈ ಈ ವಿಷಯದ ಬಗ್ಗೆ ಸಾಕಷ್ಟು ಜನ ಸಾರ್ವಜನಿಕರಿಗೆ ಗೊಂದಲ ಇದೆ. ವಿಷಯ ಏನಂದ್ರೆ, ನಮ್ಮ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಸೇರಿ ಬೇರೆ ಬೇರೆ ಅಂದರೆ ಕೇಂದ್ರದ ಸಚಿವರ ಎಲ್ಲೆಲ್ಲಿದ್ದಾರೋ, ಅಂದರೆ ಹುಬ್ಬಳ್ಳಿ, ತುಮಕೂರು, ಮಂಡ್ಯ ಈ ಮೂರು ಜಾಗದಲ್ಲಿ anganavadi ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತರು ಹಾಗೂ ಬಿಸಿ ಊಟ ನೌಕರರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವರ ಕೆಲವಾರು ಬೇಡಿಕೆಗಳಿದ್ದಾವೆ. ಆ ಬೇಡಿಕೆಗಳು ಏನು ಅನ್ನೋದು ಮತ್ತು ಇನ್ನಿತರ ವಿಚಾರಗಳನ್ನು ಚಂದ್ರಪ್ಪ ಅವರು ನಮ್ಮ ಜೊತೆ ಇವತ್ತು ಚರ್ಚೆ ಮಾಡಿ ಹೇಳ್ತಾರೆ. ಅವರು ಯಾಕೆ ಪ್ರತಿಭಟನೆ ಮಾಡ್ತಿದ್ದಾರೆ ಮತ್ತು ಅವರ ಮೂಲ ಬೇಡಿಕೆ ಏನು? ಅವರು ಮೊದಲಾಗಿ ಈಗ ಒಂದು ಅನುಮಾನ ಬಂದಿರೋದು, ಅದು ಅವರು ಮಾಡ್ತಿರೋ ಪ್ರತಿಭಟನೆ ರಾಜ್ಯ ಸರ್ಕಾರದ ವಿರುದ್ಧನೋ ಕೇಂದ್ರ ಸರ್ಕಾರದ ವಿರುದ್ಧನೋ ಒಂದು ಅನುಮಾನ ಎಲ್ರಿಗಿದೆ. ಈ ಎಲ್ಲ ಕುತೂಹಲಗಳಿಗೆ ನಾವು ಇವತ್ತಿನ ಪಾಡ್ಕಾಸ್ಟಲ್ಲಿ ಉತ್ತರ ಕಂಡುಕೊಳ್ಳೋಣ. ಚಂದ್ರಪ್ಪ ಅವರೇ, ಈಗ ನಾನು ಮೊದಲು ಹೇಳಿದ ಕೌತುಕ, ಈ anganavadi ಕಾರ್ಯಕರ್ತರು ನಿನ್ನೆಯಿಂದ ಡಿಸೆಂಬರ್ ಒಂದರಿಂದ ಪ್ರತಿಭಟನೆ ಆರಂಭಿಸಿದ್ದಾರೆ. ಈ ಪ್ರತಿಭಟನೆ ಅವರ ಮೂಲ ಉದ್ದೇಶ ಏನು, ಬೇಡಿಕೆ ಏನು ಮತ್ತು ಅವರು ಯಾರ ವಿರುದ್ಧ ಪ್ರತಿಭಟನೆ? ಅಂದ್ರೆ ಈಗ ರಾಜ್ಯ ಸರ್ಕಾರ ಇದೆ, ಅದು ಸೆಂಟ್ರಲ್ ಸ್ಪಾನ್ಸರ್ಡ್ ಪ್ರೋಗ್ರಾಮ್ ಆಗಿರೋದ್ರಿಂದ ಎರಡರಲ್ಲೂ ಈ anganavadi ಕಾರ್ಯಕರ್ತರು ಮತ್ತು ಬೇರೆ ಬೇರೆ ಪ್ರೋಗ್ರಾಮಲ್ಲಿ ರಾಜ್ಯ ಮತ್ತು ಕೇಂದ್ರ ಇಬ್ಬರ ಪಾಲು ಕೂಡ ಇದೆ, ಎರಡು ವ್ಯವಸ್ಥೆ ಕೂಡ. ಸೊ ಇವತ್ತಿನ ಈಗಿನ ಪ್ರತಿಭಟನೆ ಯಾರ ವಿರುದ್ಧ ಚಂದ್ರಪ್ಪ ಅವರು?
ಇಲ್ಲಿ anganavadi ಕಾರ್ಯಕರ್ತೆಯರು, ಬಿಸಿಯೂಟ ಕಾರ್ಯಕರ್ತೆಯರು ಮತ್ತು ಆಶಾ ಕಾರ್ಯಕರ್ತರು, ಈ ಮೂರು ಸಂಘಟನೆಗಳು ಸಿ ಐ ಟಿ ಯು ನೇತೃತ್ವದಲ್ಲಿ ನಿನ್ನೆಯಿಂದ ಒಂದಷ್ಟು ಪ್ರೊಟೆಸ್ಟ್ ಕೊಡ್ತಿದ್ದಾರೆ.
ಎಸ್
ಇದೇನು ಅಂತಂದರೆ ವೇತನ ಹೆಚ್ಚಳ ಒಂದು, ಮತ್ತು ಒಂದಷ್ಟು ಕೇಂದ್ರ ಸರ್ಕಾರ ಏನೋ ಒಂದಷ್ಟು ಜಾರಿಗೆ ತಂದಿರುವ ಒಂದು ವ್ಯವಸ್ಥೆಗಳ ವಿರುದ್ಧ, ವ್ಯವಸ್ಥೆ ಅಂದರೆ ಎಫ್ ಆರ್ ಎಸ್ ಅಂತ, ಫೇಸ್ ರೆಕಗ್ನೈಸೇಷನ್ ಸಿಸ್ಟಮ್ ಅಂತ, ಅದು ಒಂದಷ್ಟು ಅಂಗನವಾಡಿಗಳಲ್ಲಿ ಕಾರ್ಯಸಾಧು ಆಗ್ತಿಲ್ಲ, ಅಂದರೆ ಅದು ಬಳಕೆ ಕಷ್ಟ ಆಗ್ತಿದೆ ಅನ್ನೋ ಒಂದು ಅಹವಾಲು ಇಟ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಅದಾದ ಮೇಲೆ ಒಂದಷ್ಟು ಇವ್ರನ್ನ anganavadi ಆಶಾ ಕಾರ್ಯಕರ್ತೆಯರು ಮತ್ತು ಬಿಸಿಯೂಟ ನೌಕರರನ್ನು ಸರ್ಕಾರಿ ನೌಕರರು ಅಥವಾ ಸಿ ಮತ್ತು ಡಿ ಗ್ರೂಪ್ ಅಂತ ಪರಿಗಣಿಸಬೇಕು ಅನ್ನೋ ಒಂದು ಡಿಮ್ಯಾಂಡು ಇಟ್ಕೊಂಡು ನಿನ್ನೆಯಿಂದ ಪ್ರತಿಭಟನೆ ಕೊಡ್ತಿದ್ದಾರೆ.
ಹ್ಮ್
ಇದು ಪ್ಯೂರ್ಲಿ ಇವತ್ತು ಈಗ ನಿನ್ನೆಯಿಂದ ಆಗ್ತಿರೋ ಪ್ರೊಟೆಸ್ಟು ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಅಂತ ಹೇಳ್ತಾ ಇದ್ದಾರೆ. ಏಕೆಂದರೆ ಈ ಪೋಷನ್ ಟ್ರ್ಯಾಕಲ್ಲಿ ಎಫ್ ಆರ್ ಎಸ್ ಸಿಸ್ಟಮ್ ತಂದಿರೋದು ಕೇಂದ್ರ ಸರ್ಕಾರ, ಮತ್ತು ಎರಡು ಸಾವಿರದ ಹದಿನೆಂಟರಿಂದ ಕೇಂದ್ರ ಸರ್ಕಾರ ಯಾವುದೇ ವೇತನ ಪರಿಷ್ಕರಣೆ ಮಾಡಲಿಲ್ಲ.
ಹ್ಮ್ ಹ್ಮ್ ಎಸ್ ಹ್ಮ್
ಹಾಗಾಗಿ ಕಾಲಕಾಲಕ್ಕೆ ರಾಜ್ಯ ಸರ್ಕಾರಗಳು ಗೌರವಧನ ಹೆಚ್ಚಳ ಮಾಡ್ತಾ ಇದ್ದಾವೆ. ಆದರೆ ಕೇಂದ್ರ ಸರ್ಕಾರ ಕಳೆದ ಒಂದು ಆರು ವರ್ಷದಿಂದ ಏನೂ ಗೌ ವೇತನ ಪರಿಷ್ಕರಣೆ ಮಾಡಲಿಲ್ಲ ಅನ್ನೋ ಒಂದು ಕಾರಣ ಮುಂದಿಟ್ಕೊಂಡು ಪ್ರತಿಭಟನೆಗಿಳಿದಿದ್ದಾರೆ.
ಹ್ಮ್ ಓಕೆ ಚಂದ್ರಪ್ಪ ಅವ್ರು, ಈಗ ಮೂಲ ಬೇಡಿಕೆ ವೇತನ ಪರಿಷ್ಕರಣೆ ಆಗಿರುತ್ತದೆ ಬಹುತೇಕ ಸಂದರ್ಭಗಳಲ್ಲಿ.
ಹೌದು,
ನೀವು ಬೇರೆ ಬೇರೆ ವಿಷಯಗಳನ್ನು ಹೇಳಿದಿರಿ, ಅದರ ಜೊತೆಗೆ ಅವರ ಡಿಮ್ಯಾಂಡಲ್ಲಿ ಅದು ಕೂಡ ಇದೆ. ಈಗ ಸದ್ಯಕ್ಕೆ ಈ anganavadi ಕಾರ್ಯಕರ್ತರು ಪಡೆಯುವಂಥ ವೇತನ ಎಷ್ಟಿದೆ, ಅದರಲ್ಲಿ ನಮ್ಮ ರಾಜ್ಯದ ಪಾಲು ಎಷ್ಟಿದೆ? ನಾನು ಮೊದಲಾಗಿ ನಮ್ಮ ರಾಜ್ಯವನ್ನು ತಗೊಳ್ತೀನಿ, ಯಾಕಂದ್ರೆ ಇಂಥ ವಿಚಾರಕ್ಕೆ ಬಂದಾಗ ಸಾಕಷ್ಟು ಸಲ ರಾಜ್ಯ ಸರ್ಕಾರ ವೇತನ ಹೆಚ್ಚಿಸಿದೆ, ಹಾಗಾಗಿ ಅದು ಎಷ್ಟಿದೆ, ಅದ್ರ ಜೊತೆಗೆ ಸೆಂಟ್ರಲ್ ಗೌರ್ಮೆಂಟ್ ಈ ಪಾಲು ಹೆಂಗೆ ಇದೆ ಅಂತ ಒಂದು ಸ್ಟ್ರಕ್ಚರ್ ಹೇಳ್ಬೋದಾ?
anganavadi ಅಂದರೆ I C D S, ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ, ಇದು ಕೇಂದ್ರ ಸರ್ಕಾರದ ಪ್ರಾಯೋಜಿತ ಕಾರ್ಯಕ್ರಮ.
S. ಹ್ಮ್
ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಹಭಾಗಿತ್ವ ಇದೆ.
ಹ್ಮ್
ಒಟ್ಟಾರೆ anganavadi ಕಾರ್ಯಕರ್ತೆಯರಿಗೆ ಹನ್ನೆರಡು ಸಾವಿರ ಹನ್ನೆರಡು ಸಾವಿರ ಅಂದರೆ ಹನ್ನೊಂದು ಸಾವಿರದ ಎಂಟುನೂರು ರೂಪಾಯಿ.
ಹ್ಮ್ ಸರಿ.
ಸಹಾಯಕರಿಗೆ ಸಹಾಯಕಿಯರಿಗೆ ಆರೂವರೆ ಸಾವಿರ ರೂಪಾಯಿ ವೇತನ ಪಡಿತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಏನು ಅಂದರೆ ಕೇಂದ್ರ ಸರ್ಕಾರ anganavadi ಕಾರ್ಯಕರ್ತೆಯರಿಗೆ ಅಂತ ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಕೊಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಉಳಿದ ಮೊತ್ತ ಅಂದರೆ ರಾಜ್ಯ ಸರ್ಕಾರ ಪಾವತಿ ಮಾಡ್ತಾ ಇದೆ. ಅಂದರೆ ಉಳಿದ ಎಷ್ಟು ಹನ್ನ ಹನ್ನೊಂದು ಸಾವಿರದ ಎಂಟುನೂರಲ್ಲಿ ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಕೇಂದ್ರ ಕೇಂದ್ರ ಸರ್ಕಾರದ ಪಾಲು ಬಿಟ್ಟರೆ ಉಳಿದ ಮೊತ್ತ ರಾಜ್ಯ ಸರ್ಕಾರ ಕೊಡ್ತಾ ಇದೆ.
ಹ್ಮ್ ಹ್ಮ್ ಅದು ಒಂಬತ್ತು ಸಾವಿರದಷ್ಟು. ಹ್ಮ್ ಹ್ಮ್ ಹ್ಮ್
ಅದೇ ರೀತಿ anganavadi ಸಹಾಯಕಿಯರಿಗೆ ಏನು ಕೊಡ್ತಾ ಇದೆಯಲ್ಲೋ ಸಾವಿರದ ಮೂರುನೂರ ಐವತ್ತು ರೂಪಾಯಿ ಕೇಂದ್ರ ಸರ್ಕಾರ ಕೊಡುತ್ತೆ, ಉಳಿದ ಮೊತ್ತವನ್ನು ರಾಜ್ಯ ಸರ್ಕಾರ ಕೊಡ್ತಾ ಇದೆ.
ಹ್ಮ್
ಮತ್ತು ಈಗ ಕೇಂದ್ರ ಸರ್ಕಾರ ಯೋಜನೆಯಲ್ಲಿ ಘಟಕ ವೆಚ್ಚ ಅಂತ ಕೊಡ್ತಾರೆ.
ಹ್ಮ್ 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 ಹ್ಮ್
ಅಂದರೆ ಒಂದು ಮಗುವಿಗೆ ಒಂಬತ್ತು ರೂಪಾಯಿ. ಈಗ ಗರ್ಭಿಣಿ ಮತ್ತು ಬಾಣಂತಿಯವರ ಅವ್ರಿಗೂ ಪೋಷಣೆ ಅಂದರೆ ಈ ಕಾರ್ಯಕ್ರಮದಲ್ಲಿ ಅವರು ಸೇರಿಕೊಂಡಿರೋದ್ರಿಂದ ಅವರ ಒಂದು ವೆಚ್ಚವನ್ನು ಹನ್ನೊಂದು ರೂಪಾಯಿ, ಅಂದರೆ ಒಂದು ಗರ್ಭಿಣಿ ಅಥವಾ ಒಬ್ಬ ಮಹಿಳೆಗೆ ಪ್ರತಿದಿನದ ವೆಚ್ಚ ಹನ್ನೊಂದು ರೂಪಾಯಿ ಕೊಡುತ್ತೆ.
ಪೋಷಣ ಆರೈಕೆಗೆ ಅವರು. ಹ್ಮ್ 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 ಹ್ಮ್
ಅಂದರೆ ಈ ವೆಚ್ಚಗಳು ಸಾಕಾಗ್ತಿಲ್ಲ ಅನ್ನೋದು. ಅಂದರೆ ಒಂದು ಮಗುವಿಗೆ ಒಂಬತ್ತು ರೂಪಾಯಲ್ಲಿ ಊಟ ಕೊಡೋಕ್ಕಾಗಲ್ಲ ದಿನಕ್ಕೆ, ಒಂದು ಗರ್ಭಿಣಿ ಮತ್ತು ಬಾಣಂತಿಯವರಿಗೆ ಹನ್ನೊಂದು ರೂಪಾಯಿ ಕೊಡೋಕ್ಕಾಗೋದಿಲ್ಲ ಅನ್ನೋದು anganavadi ಕಾರ್ಯಕರ್ತೆಯರ ಒಂದು ದೊಡ್ಡ ಅಳಲದು.
ಕರೆಕ್ಟ್. ಹ್ಮ್ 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 ಹ್ಮ್
ಹಾಗಾಗಿ ಈ ಎಲ್ಲ ಕಾರಣಗಳನ್ನು ಮುಂದಿಟ್ಕೊಂಡು ಅಂದರೆ ಘಟಕ ವೆಚ್ಚನೂ ಹೆಚ್ಚಳ ಮಾಡಬೇಕು, ಜೊತೆಗೆ ಈ ಪೌಷ್ಟಿಕ ಆಹಾರಗಳೇನು ಕೊಡ್ತಾ ಇದ್ದಾರಲ್ಲ ಅದು ಒಂದಷ್ಟು ಉತ್ತಮ ಗುಣಮಟ್ಟದ ಪೌಷ್ಟಿಕ ಆಹಾರಗಳು ಮತ್ತು ಆಯಾ ಪ್ರದೇಶಕ್ಕೆ ಅನುಗುಣವಾದ ಆ ಪ್ರದೇಶಗಳಲ್ಲಿ ಬಳಕೆಯಾಗುವಂತಹ ಪದಾರ್ಥಗಳನ್ನೇ ಕೊಡಬೇಕು ಅನ್ನೋದು ಇವರ ಪ್ರಮುಖ ಡಿಮ್ಯಾಂಡು.
ಹ್ಮ್ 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 ಓಕೆ. ಈಗ ಚಂದ್ರಪ್ಪ ನನಗೆ ಬರೋ ಅನುಮಾನ ಯಾವ ರೀತಿ ಅಂದರೆ, ಈ ಇದು ಕರ್ನಾಟಕಕ್ಕೆ ಅಷ್ಟೇ ಸೀಮಿತ ಆಗ್ತಿದೆಯಾ ಕೊಡುವುದು ಕಡಿಮೆ ಅನ್ನೋದು, ಅಥವಾ ಎಲ್ಲ ರಾಜ್ಯಗಳಿಗೆ ಸೀಮಿತ ಆಗಿದೆ? ಯಾಕಂದರೆ ನಾವು ಸೆಂಟ್ರಲ್ ಸ್ಪಾನ್ಸರ್ಡ್ ತುಂಬ ಕಾರ್ಯಕ್ರಮಗಳಿದ್ದಾವೆ, ಅದರಲ್ಲಿ ಮನ್ರೇಗಾ ಆಗಲಿ, ಜಲ್ ಜೀವನ್ದು ಬರುತ್ತೆ, ಏನೆಲ್ಲ ಬರುತ್ತೆ. ಇತ್ತೀಚೆಗೆ ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರು ಮಾತಾಡುವ ಟೈಮಲ್ಲಿ ಜಲ್ ಜೀವನ್ ಮಿಷನ್ ನಮ್ಗೆ ಸಾಕಷ್ಟು ಬಂದಿಲ್ಲ ಅಂತ ಹೇಳಿದರು. ಆಮೇಲೆ ಪ್ರಿಯಾಂಕ ಖರ್ಗೆ ಅವರು ಇದನ್ನು ವಿಷಯವನ್ನು ರೈಸ್ ಮಾಡಿ ಟ್ವೀಟ್ ಗೀಟ್ ಎಲ್ಲ ಮಾಡಿದರು.
ಹೌದು.
ಸಾಕಷ್ಟು ಸಂದರ್ಭ ಆಗಿದೆ. ಹಾಗಾಗಿ ನಮಗೆ ನನಗೆ ಈ ಕ್ಷಣದಲ್ಲಿ ನನಗೆ ಅನಿಸೋದು, ನಮ್ಮದು ಪ್ರಶ್ನೆ ಮೂಡುವಂಥದ್ದು ಏನಂದರೆ, ಇದು ಕರ್ನಾಟಕ ರಾಜ್ಯಕ್ಕೆ ಅಷ್ಟೇ ಸೀಮಿತ ಆಗ್ತಿದೆ, ಅಂದರೆ ಕಡಿಮೆ ಕೊಡ್ತಾ ಇರೋದು ಈ ಕೊರತೆ ಅನ್ನೋದು ಈ anganavadi ಕಾರ್ಯಕರ್ತರಿಗೆ ಆಗಲಿ ಉಳಿದವರಿಗೆ ಯಾರೆಲ್ಲ ಈಗ ಪ್ರತಿಭಟನೆ ಮಾಡ್ತಿದಾರಲ್ಲ ಅವರಿಗೆ ಈ ಕೊರತೆ ಕಡಿಮೆ ಸಿಗ್ತಾ ಇರೋದು ಕರ್ನಾಟಕದಲ್ಲಿ ಮಾತ್ರ, ಇದು ದೇಶವ್ಯಾಪಿ ಸಮಸ್ಯೆ ಇದೆಯಾ ಅಂತ ನನ್ನ ಪ್ರಶ್ನೆ.
ಇಲ್ಲ, ಇದು ಏನು ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಅಂತ ಕೇಂದ್ರ ಸರ್ಕಾರನೇ ಜಾರಿಗೆ ತಂದಿದ್ದು. ಅಲ್ಲಿಂದ ಇಲ್ಲಿವರೆಗೂ ಕೇಂದ್ರ ಸರ್ಕಾರದ ಪಾಲು ಅರವತ್ತು ಪರ್ಸೆಂಟು, ರಾಜ್ಯ ಸರ್ಕಾರದ ಪಾಲು ನಲವತ್ತು ಪರ್ಸೆಂಟು. ಈ ರೀತಿ ಈ ಹಂಚಿಕೆಯಲ್ಲಿ, ಈ ಅನುಪಾತದಲ್ಲಿ ಅನುದಾನಗಳೆಲ್ಲ ಸಿಗ್ತಾ ಇದ್ದಾವೆ.
ಹ್ಮ್ ಹ್ಮ್
ಒಂದು ಅಂದರೆ ಕರ್ನಾಟಕ, ಸಾರಿ, ಈಶಾನ್ಯ ರಾಜ್ಯಗಳು ಏನಿದಾವೆ, ಹಿಮಾಲಯ ರಾಜ್ಯಗಳು, ಆ ರಾಜ್ಯಗಳಿಗೆಲ್ಲನೂ ಕೇಂದ್ರ ಸರ್ಕಾರ ತೊಂಬತ್ತು ಪರ್ಸೆಂಟ್ ಕೊಡುತ್ತೆ, ರಾಜ್ಯ ಸರ್ಕಾರ ಹತ್ತು ಪರ್ಸೆಂಟು, ಆ ರೀತಿ ಅನುಪಾತ ಇದೆ.
ಹಾ ಇದು ಈ ಹ್ಮ್ ಹಾ ಅಲ್ಲಿ ಸಂಪನ್ಮೂಲಗಳ ಕಡಿಮೆ ಇದೆ ಈಶಾನ್ಯ ರಾಜ್ಯಗಳಲ್ಲಿ.
ಜಮ್ಮು ಕಾಶ್ಮೀರದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಐವತ್ತು ಐವತ್ತು ಈ ರೀತಿಯಲ್ಲಿ ಅನುಪಾತದಲ್ಲಿ ಅನುದಾನಗಳು ಸಿಗ್ತಾ ಇದ್ದಾವೆ.
ಹ್ಮ್ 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 ಹ್ಮ್
ಕರ್ನಾಟಕ ಮತ್ತು ಉಳಿದ ರಾಜ್ಯಗಳು ಅರವತ್ತು ಪರ್ಸೆಂಟು ಕೇಂದ್ರ ಸರ್ಕಾರ, ನಲವತ್ತು ಪರ್ಸೆಂಟು ರಾಜ್ಯ ಸರ್ಕಾರ ಕೊಡ್ತಾ ಇದ್ದಾವೆ.
ಹ್ಮ್ ಹ್ಮ್ ಹಾಗೆ ಅದೇ ನನ್ನ ಹಾಗಾದ್ರೆ ನೀವು ಹೇಳಿರೋ ಪ್ರಕಾರ ಅಂದ್ರೆ ಈಗ ಅದು ಆ ರಾಜ್ಯಗಳ ಸಂಪನ್ಮೂಲವನ್ನು ಆಧರಿಸಿ ಮೋಸ್ಟ್ಲಿ ಕೇಂದ್ರ ಸರ್ಕಾರ ಡಿಸೈಡ್ ಮಾಡಿರ್ಬೋದು.
ಹೌದು,
ಯಾಕೆ ಈಶಾನ್ಯ ರಾಜ್ಯಗಳ ಬಗ್ಗೆ ನೀವು ಹೇಳಿದ್ರಿ, ಈಶಾನ್ಯ ರಾಜ್ಯಗಳಲ್ಲಿ ಆಯಾ ರಾಜ್ಯಗಳಿಗೆ ಸಂಪನ್ಮೂಲದ ಕೊರತೆ ಇದೆ, ಆದಾಯದ ಕೊರತೆ ಇದೆ. ಅದರಲ್ಲಿ ಅಸ್ಸಾಂ, ಈ ಕಡೆ ನಮ್ಮ ಮಣಿಪುರ, ಅಸ್ಸಾಂ, ಮೇಘಾಲಯ, ಸಿಕ್ಕಿಂ ಇಂಥ ರಾಜ್ಯಗಳು ಬರುತ್ತೆ.
ಮೇಘಾಲಯ, ಅಸ್ಸಾಂ, ಹೌದು
ಸಣ್ಣ ಪುಟ್ಟ ರಾಜ್ಯಗಳು, ಒಂದೊಂದು ಲೋಕಸಭಾ ಕ್ಷೇತ್ರಗಳು ಇಲ್ಲ, ದೊಡ್ಡ ಖನಿಜ ಸಂಪತ್ತು ಇಲ್ಲ, ಆದಾಯ ಏನಿಲ್ಲದ ರಾಜ್ಯಗಳಾಗಿರೋದ್ರಿಂದ ಮೋಸ್ಟ್ಲಿ ಅವರು ಅದನ್ನ ತೊಂಬತ್ತು ಹತ್ತಕ್ಕೆ ಇಟ್ಟಿದ್ದಾರೆ.
ಹೌದು,
ಅದೇ ಜಮ್ಮು ಕಾಶ್ಮೀರದಲ್ಲಿ ಇನ್ನೂ ಬೇರೆ ಥರದ ಸಮಸ್ಯೆಗಳಿದಾವೆ. ಅದು ಆ ಸಮಸ್ಯೆಗಳಿದ್ದಾಗ ಅಲ್ಲಿ ಫಿಫ್ಟಿ ಫಿಫ್ಟಿ ಇಟ್ಟಿದ್ದಾರೆ, ನೀವು ಫಿಫ್ಟಿ ಕೊಡಿ ನಾವು ಫಿಫ್ಟಿ ಕೊಡ್ತೀವಿ. ಕರ್ನಾಟಕದ ವಿಚಾರಕ್ಕೆ ಬಂದಾಗ ಸ್ವಲ್ಪ ಸಂಪತ್ತು ಭರಿತಾನೆ ರಾಜ್ಯ, ಒಂದೆರಡನೇ ಮೂರನೇ ಒಂದು ಎರಡು ಮೂರರಲ್ಲಿ ತಲಾದಾಯವಾಗಲಿ ಜಿ ಡಿ ಪಿಯಲ್ಲಿ ಇರುವಂತಹ ರಾಜ್ಯ ಆಗಿರೋದ್ರಿಂದ ಮೋಸ್ಟ್ಲಿ ಅದನ್ನ ಅರವತ್ತು ನಲವತ್ತು ಅನುಪಾತದಲ್ಲಿ ಮಾಡ್ತಾ ಇದ್ದಾರೆ.
ನಲವತ್ತಕ್ಕೆ ತಂದಿದ್ದಾರೆ.
ಆದ್ರೆ ಈಗ ನನಗೆ ಅನಿಸುತ್ತೆ, ನೀವೀಗ ಹೇಳಿದ ಪ್ರಕಾರ ನಿಮಗೊಂದು ವೇತನವನ್ನ ನನಗೆ ಈಗ ಹೇಳಿದ್ರಿ, ಈಗ ನಾವು ಮಾಹಿತಿ ನಮ್ಮ ವೀಕ್ಷಕರಿಗೆ ನೀವು ಹೇಳಿದ್ರಿ, ಆ ವೇತನದ ಪ್ರಕಾರ ನೋಡಿದ್ರೆ ಅರವತ್ತು ನಲವತ್ತು ಇಲ್ವಲ್ಲ, ಅದು ಯಾವ ರೀತಿ ಈಗ ಅದನ್ನ ಇದು ಮಾಡ್ತಿದ್ದಾರೆ ಏನಾದ್ರು ಅಂದ್ರೆ ಈಗ ಅರವತ್ತು ನಲವತ್ತು ಅಂದ್ರೆ ನೂರು, ಒಬ್ಬ ಹತ್ತು ರೂಪಾಯಿಯಲ್ಲಿ ಒಬ್ಬ ಆರು ರೂಪಾಯಿ ಕೊಟ್ಟರೆ, ರಾಜ್ಯ ಸರ್ಕಾರ ಆರು ರೂಪಾಯಿ ಕೊಟ್ಟರೆ ನಾಲ್ಕು ರೂಪಾಯಿ ಕೇಂದ್ರ ಸರ್ಕಾರ ಕೊಡಬೇಕು.
ಹೌದು,
ಬಟ್ ಈಗಿನ ಅನುಪಾತ ಲೆಕ್ಕಾಚಾರ ಅದಿಲ್ಲ, ಆ ಕೊರತೆಗೋಸ್ಕರ ಪ್ರತಿಭಟನೆ ಮಾಡ್ತಾ ಇರ್ಬೋದು ಈಗ.
ಖಂಡಿತ. ಇದೇನು ಅಂದರೆ ಎರಡು ಸಾವಿರದ ಹದಿನೆಂಟರಿಂದ ಇಲ್ಲಿವರೆಗೂ ಯಾವುದೇ ವೇತನಗಳನ್ನು ಹೆಚ್ಚಳ ಮಾಡಲಿಲ್ಲ ಕೇಂದ್ರ ಸರ್ಕಾರ.
ಹ್ಮ್ ಹ್ಮ್
ಇಲ್ಲಿ ರಾಜ್ಯ ಸರ್ಕಾರ ಈ ಅವಧಿಯಲ್ಲಿ ಕಾಲ ಕಾಲಕ್ಕೆ ಗೌರವಧನಗಳನ್ನು ಹೆಚ್ಚಳ ಮಾಡ್ಕೊಂಡು ಬರ್ತಾ ಇದೆ. ಆದರೆ ಕೇಂದ್ರ ಸರ್ಕಾರ ಮಾಡಿಲ್ಲ. ಅದೇ ಒಂದೇ ಒಂದು ಬೇಡಿಕೆಯು anganavadi ಕಾರ್ಯಕರ್ತೆಯರದು. ಯಾಕೆಂದರೆ ಒಂದಷ್ಟು ಅರವತ್ತು ಪರ್ಸೆಂಟು ಕೇಂದ್ರ ಸರ್ಕಾರದ ಪಾಲಿದ್ರೂ ವೇತನ ಭತ್ಯೆಗಳಲ್ಲಿ ಅದನ್ನು ಹೆಚ್ಚಳ ಮಾಡಲಿಲ್ಲ ಅನ್ನೋದು ಅವರ ಒಂದು ಆರೋಪ.
ಹ್ಮ್ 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 ಹೌದು.
ಹಾಗಾಗಿ ರಾಜ್ಯ ಸರ್ಕಾರವೇ ಅದನ್ನು ಪೂರ್ತಿಯಾಗಿ ನಿಭಾಯಿಸುವಂಥ ಅನಿವಾರ್ಯನೂ ಇದೆ.
ಹ್ಮ್
ಇನ್ನೊಂದೇನು ಅಂದರೆ ರಾಜ್ಯ ಸರ್ಕಾರ ಕೆಲವೊಂದು ಸರ್ಕಾರಿ ಸಮೀಕ್ಷೆಗಳು ಅಥವಾ ಚುನಾವಣಾ ಕಾರ್ಯಗಳಿಗೆ anganavadi ನೌಕರರು ಮತ್ತು ಸಹಾಯಕರನ್ನ ಬಳಸ್ಕೊಳ್ತಾ ಇರೋದ್ರಿಂದ ಕೇಂದ್ರ ಸ ರಾಜ್ಯ ಸರ್ಕಾರನೇ ಹೆಚ್ಚುವರಿಯಾಗಿ ಪಾವತಿಸುವ ಅನಿವಾರ್ಯತೆ ಬಂದಿದೆ ಈಗ.
ಹ್ಮ್ ಹ್ಮ್ ಓಕೆ, ಈಗ ಮತ್ತೊಂದು ಪ್ರಶ್ನೆ, ಬೆಳಿಗ್ಗೆ ನಿನ್ನ ಪ್ರತಿಭಟನೆ ಆರಂಭ ಆಗಿದ್ದ ನಿಂತ ನಂತರ ಬಂದಿರುವಂಥದ್ದು. ನಾನು ಬೆ ಆಗ ಇಂಟ್ರಡಕ್ಷನ್ ಅಲ್ಲಿ ಕೂಡ ಈ ವಿಚಾರನ ನಾನು ಹೇಳಿದೆ. ಮೂರು ಕಡೆ ಸ ಕೇಂದ್ರ ಸಚಿವರ ಮನೆಗಳಿದ್ದಲ್ಲಿ ಹೋಗಿ ಪ್ರತಿಭಟನೆ ನಡೆಸ್ತಾರೆ, ಜೊತೆಗೆ ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆಗೆ ಬೆಂಗಳೂರಲ್ಲಿರೋದು ಏಕೈಕ ಸ್ಥಳ ಫ್ರೀಡಂ ಪಾರ್ಕ್. ಸೊ ಅಲ್ಲಿ ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಇದರ ಜೊತೆಗೆ ನಿನ್ನೆ ಎಚ್ ಡಿ ಕುಮಾರಸ್ವಾಮಿ ಕೇಂದ್ರ ಕೈಗಾರಿಕಾ ಸಚಿವರಾದಂಥ ಅವರ ಜೊತೆ ಅವರ ಜೊತೆಗೂ ಹುಬ್ಬಳ್ಳಿಯಲ್ಲಿ ಮ ಇವರು ಪ್ರಹ್ಲಾದ ಜೋಶಿ ಅವರ ಇದ್ರ ಮುಂದೆ ಅವ್ರ ಮುಂದೆ ತುಮಕೂರಲ್ಲಿ ಈ ಅದಿಯಾಗಿ ಪ್ರತಿಭಟನೆಗಳು ನಡೆದಿದೆ. ಈ ಇದು ರಾಜ್ಯವ್ಯಾಪಿ ನಡೆಯುವುದು ಬಿಟ್ಟು ಈ ಕೇಂದ್ರದವರನ್ನೇ ಅಲ್ಲಿ ಹೋಗಿ ನಡೆಸುವಂಥ ಈ ಕಾರ್ಯಕರ್ತ ಅಂದರೆ ಈ ಒಕ್ಕೂಟಗಳು ಎಲ್ಲ ಸೇರ್ಕೊಂಡು ಮಾಡ್ತಾ ಇರೋದು. ಅಲ್ಲಿ ಸ್ಪೆಷಲ್ ಆಗಿ ಅವರನ್ನ ಯಾವ ರೀತಿ ಅವರು ಅಂದರೆ ಒತ್ತಡಕ್ಕೊಳಗಾಗ್ತಾರೆ. ಆ್ಯಕ್ಚುಲಿ ಮತ್ತೆ ಇನ್ನೊಂದು ಕೇಳಿದೆ ನಾನು, ಕುಮಾರಸ್ವಾಮಿ ಅವರು ಏನೋ ಒಂದು ಶುರು ಮಾಡಿದ್ರು ಅಂದರೆ ಎಚ್ ಡಿ ಕುಮಾರಸ್ವಾಮಿ ಅವರು ನಿಮ್ಮನ್ನು ಡೆಲ್ಲಿ ಕರ್ಕೊಂಡು ಹೋಗ್ತೀನಿ, ಪರಿಹಾರ ಕೊಡಿಸ್ತೀನಿ, ನಿಮ್ಮನ್ನು ಅಲ್ಲಿಗೆ ಹೋಗಿ ಎಲ್ಲ ವ್ಯವಸ್ಥೆ ಮಾಡ್ತೀನಿ ಅಂತೆಲ್ಲ ಹೇಳಿದ್ದಾರೆ. ಏನು ಈ ಈ ಒಂದು ಸ್ಟ್ರಕ್ಚರ್, ಈ ಒಂದು ಮಾತುಕತೆಯ ಹಿನ್ನೆಲೆ ಏನು ಚಂದ್ರಪ್ಪ?
ಅದು ಏಕೆಂದರೆ ರಾಜ್ಯ ಸರ್ಕಾರದ ಕಡೆಯಿಂದ ಎಲ್ಲ ರೀತಿಯ ಅಂದರೆ ಪೂರ್ತಿಯಾಗಿ ಆ ಡಿಮ್ಯಾಂಡ್ಸ್ ಫುಲ್ಫಿಲ್ ಆಗದೆ ಹೋದ್ರೂ ಕೆಲವೊಂದನ್ನು ರಾಜ್ಯ ಸರ್ಕಾರ ಅದು ಈಡೇರಿಸ್ತಾ ಇದೆ.
ಹ್ಮ್ ಹ್ಮ್
ಆದರೆ ಕೇಂದ್ರ ಸರ್ಕಾರದಲ್ಲಿ ಈ ಒಂದು ಯಾವುದನ್ನು ವೇತನ ಪರಿಷ್ಕರಣೆ ಇರ್ಬೋದು ಅಥವಾ ಎಫ್ ಆರ್ ಎಸ್ ವ್ಯವಸ್ಥೆಯನ್ನು ತಂದಿರೋದ್ರಿಂದ ಭೌತಿಕ ಗುರುತು ವ್ಯವಸ್ಥೆ ಏನಿದೆಯೋ ಅದನ್ನೆಲ್ಲ ಬೇಡ ಅಂತ ಹೇಳ್ತಿರೋದು, ಮತ್ತು ಸಾಕಷ್ಟು ಸಿ ಮತ್ತು ಡಿ ಗ್ರೂಪ್ ನೌಕರರನ್ನು ಅಂತ ಪರಿಗಣಿಸಬೇಕು ಅನ್ನೋ ಒಂದು ಡಿಮ್ಯಾಂಡು ಈ ಎಲ್ಲನೂ ಕೇಂದ್ರದ ವ್ಯಾಪ್ತಿಯಲ್ಲಿರೋದ್ರಿಂದ ಈಗ ಸಂಸತ್ತಿನ ಒಂದು ಚಳಿಗಾಲ ಅಧಿವೇಶನ ಆರಂಭ ಆಗಿದೆ.
ಹ್ಮ್ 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 ಟೆಲಿವಿಷನ್ ನಡೀತಿದೆ, ಹೌದು.
ಈ ವಿಷಯಗಳನ್ನು ಅಂದರೆ ಈಗ ಪೋಷಣ ಏನು ತಂದಿದ್ದು ಕಾರ್ಯಕ್ರಮ ತಂದಿದ್ರು ಅದರ ಅಧೀನದಲ್ಲೇ ಇವೆಲ್ಲ ಬರೋದ್ರಿಂದ ನಮ್ಮ ಬಗ್ಗೆನೂ ಯೋಚನೆ ಮಾಡಿ, ನಮ್ಮ ಬಗ್ಗೆನೂ ಸಂಸತ್ತಲ್ಲಿ ಪ್ರಸ್ತಾಪ ಮಾಡಿ, ಆ ಮೂಲಕ ನಮಗೆ ಎರಡು ಸಾವಿರದ ಹದಿನೆಂಟರಿಂದ ಈಚೆಗೆ ಯಾವುದೇ ವೇತನ ಪರಿಷ್ಕರಣೆ ಮಾಡಲಿಲ್ಲ, ಹಾಗಾಗಿ ನೀವು ನಮ್ಮ ಪರವಾಗಿ ಮಾತಾಡಿ ಅನ್ನೋ ಕಾರಣಕ್ಕೆ ಕೇಂದ್ರ ಸಚಿವರ ಕಚೇರಿಗಳು, ಮನೆಗಳು ಆ ಕಡೆನೂ ಒಂದಷ್ಟು ಪ್ರತಿಭಟನೆಗಳು ನಡೀತಾ ಇದ್ದಾವೆ.
ಹ್ಮ್ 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 ಹ್ಮ್
ಇಲ್ಲಿ ಬೆಂಗಳೂರಲ್ಲಿ ಸಾಮೂಹಿಕವಾಗಿ ಸ್ವಾತಂತ್ರ್ಯ ಉದ್ಯಾನದಲ್ಲಿ ಪ್ರತಿಭಟನೆ ನಡೀತಾ ಇದೆ.
ಹ್ಮ್ ಓಕೆ, ಅದು ಹಂಗಾದ್ರೆ ನನ್ನ ಪ್ರಕಾರ ಇದು ಸಕಾಲಿಕ ಪ್ರತಿಭಟನೆ, ಅವರು ಒಳ್ಳೆ ಟೈಮ್ ನೋಡ್ಕೊಂಡು ಮಾಡಿದ್ದಾರೆ.
ಹಾಂ, ಇನ್ನೂ ಒಂದು ಅದು ಕುಮಾರಸ್ವಾಮಿ ಅವರೀಗ ನಿನ್ನೆ ಮಂಡ್ಯದಲ್ಲಿ ಒಂದಷ್ಟು ದೂರವಾಣಿ ಮುಖಾಂತರ anganavadi ಕಾರ್ಯಕರ್ತರ ಜೊತೆ ಮಾತಾಡಿ, ನೀವು ಬನ್ನಿ, ದೆಹಲಿಗೆ ಬನ್ನಿ, ನಾನು ನಿಮ್ಮನ್ನು ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವರು ಅವ್ರ ಜೊತೆ ಕೂತು ಮಾತಾಡಿಸ್ತೀವಿ, ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ ಅಂತೆಲ್ಲ ಹೇಳಿದ್ದಾರೆ.
ಹೌದಾ? ಹ್ಮ್ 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 ಹ್ಮ್
ಅದು ಒಂಥರ ಸ್ವಾಗತಾರ್ಹ ವಿಷಯಗಳೇ ಅವೆಲ್ಲನೂ.
ಹ್ಮ್
ಯಾಕೆಂದರೆ ಇದನ್ನು ಬೇರೆ ಎಲ್ಲ ಎಲ್ಲ ಕೇಂದ್ರ ಸಚಿವರು ಒಟ್ಟಾಗಿ ದನಿಗೂಡಿಸಿದ್ರೆ ಅವರ ಸಮಸ್ಯೆಗಳು ಅಥವಾ ಅದರ ಬೇಡಿಕೆಗಳು ಈಡೇರೋದು ಏನು ದೊಡ್ಡ ಮಾತೇನಲ್ಲ ಅದು.
ಹ್ಮ್ ಅದೇ ಅಂದ್ರೆ ಅದೇ ನಾನು ಈಗಲೇ ಕೊಟ್ಟಿದ್ದೆ, ಅಂದ್ರೆ ಸಕಾಲಿಕ ಅಂದ್ರೆ ಏನು ಸೆಷನ್ಗೆ ನಡೀತಾ ಇದೆ ಈ ಟೈಮಲ್ಲೇ ನೋಡ್ಕೊಂಡು ಇವರು ಪ್ರತಿಭಟನೆ ಮಾಡಿದ್ದಾರೆ.
ಹೌದು
ಒಳ್ಳೆ ಟೈಮ್, ಯಾಕೆ ಅದು ಯಾಕಂದ್ರೆ ಕೇಂದ್ರ ಚಳಿಗಾಲದಲ್ಲಿ ಅಲ್ಲಿ ಪಾರ್ಲಿಮೆಂಟ್ ಅಧಿವೇಶನ ನಡೀತಿರುವಾಗ ಈ ಟೈಮಲ್ಲಿ ಹೋಗಿ ಇವರು ಈ ಬೇಡಿಕೆ ಇಟ್ಟರೆ ಅದೇ ಕಾರಣಕ್ಕಿರ್ಬೋದು ಮೋಸ್ಟ್ಲಿ ಕುಮಾರಸ್ವಾಮಿ ಅವರು ಕೂಡ ತಕ್ಷಣಕ್ಕೆ ರೆಸ್ಪಾಂಡ್ ಮಾಡಿದ್ದು.
ಹೌದು.
ಮೋಸ್ಟ್ಲಿ ಬೇರೆಯವರು ಯಾರು ರೆಸ್ಪಾಂಡ್ ಮಾಡಿದ್ರೆ ಗೊತ್ತಿಲ್ಲ, ಉಳಿದ ಇಬ್ಬರು ಸಚಿವರುಗಳು ಸೋಮಣ್ಣ ಮತ್ತು ಪ್ರಹ್ಲಾದ್ ಜೋಶಿ.
ಇಲ್ಲ, ಸೋಮಣ್ಣ ಅವರೂ ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದ್ದಾರೆ. ಯಾಕೆಂದರೆ ಅಲ್ಲಿ ತುಮಕೂರಲ್ಲಿ ಅಹೋರಾತ್ರಿ ಧರಣಿ ನಡೀತಾ ಇದೆ.
ಹ್ಮ್
anganavadi ಕಾರ್ಯಕರ್ತರು ಮತ್ತು ಆಶಾ ಕಾರ್ಯಕರ್ತರು, ಬಿಸಿಯೂಟ ನೌಕರರು. ಹಂಗಾಗಿ ಮೊನ್ನೆ ನಿನ್ನೆ ಅವರು ಸೋಮಣ್ಣ ಅವರು ಕರೆದು ನಾನು ನಿಮ್ಮ ಪರವಾಗಿ ದನಿ ಎತ್ತೀನಿ ಅನ್ನೋ ಒಂದು ಭರವಸೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಈಗ ಕುಮಾರಸ್ವಾಮಿ ಅವರು ಕೊಟ್ಟಿದ್ದಾರೆ. ಹಾಗಾಗಿ ನೋಡಬೇಕು, ಇವತ್ತು ಅಂದರೆ ಬೆಂಗಳೂರಲ್ಲಿ ನಡೀತಾ ಇರೋ ಒಂದು ಪ್ರತಿಭಟನೆಯಲ್ಲಿ ಒಂದು ರಾಜ್ಯ ಸಮಿತಿ ಏನಿರುತ್ತೋ ಅವರೊಂದು ಚರ್ಚೆ ಒಂದಷ್ಟು ಚರ್ಚೆ ಮಾಡಿ ಯಾರು ಹೋಗಬೇಕು ಕೇಂದ್ರ ಸಚಿವರನ್ನ, ಕೇಂದ್ರ ಸಚಿವರು ಅಂತಂದರೆ ಅಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರನ್ನ ಭೇಟಿಯಾಗಬೇಕು, ಆರೋಗ್ಯ ಇಲಾಖೆ ಸಚಿವರನ್ನ ಭೇಟಿಯಾಗಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲರನ್ನೂ ಭೇಟಿ ಮಾಡಿ ತಮ್ಮ ಬೇಡಿಕೆಗಳನ್ನ ಹೇಳ್ಕೊಳ್ಬೇಕು.
ಹ್ಮ್
ಹಾಗಾಗಿ ಒಂದಷ್ಟು ಯಾರು ಹೋಗಬೇಕು ಅನ್ನೋದನ್ನ ಇವತ್ತು ಡಿಸೈಡ್ ಮಾಡ್ಕೊಳ್ತಾರೆ ಇಲ್ಲಿ.
ಓಕೆ, ಅದೇ ಅದನ್ನು ಮುಂದುವರಿಸಿದಂಗೆ ನಾನು ಹೇಳೋದಾದ್ರೆ, ಈ ಒಳ್ಳೆ ಟೈಮಲ್ಲಿ ಮಾಡಿ, ಬಟ್ ಹಾಗಂತೇಳಿ ಬರೀ ಸಚಿವರಿಗೆ ಸೀಮಿತನೂ ಅಲ್ಲ ಇದು, ಇಲ್ಲಿನ ಸಂಸದರು ಕೂಡ ಜವಾಬ್ದಾರಿ ಸಂಗತಿನೇ. ಯಾಕಂದ್ರೆ ಈ ಮಹಿಳೆಯರು ಮತ್ತು ತಾಯಂದಿರು ಮತ್ತು ಮಕ್ಕಳ ಪೋಷಣೆಯಲ್ಲಿ ದೊಡ್ಡ ಪಾತ್ರ ವಹಿಸುವಂಥವ್ರು anganavadi ಕಾರ್ಯಕರ್ತ, ಅವರನ್ನ ಮುಂಚೂಣಿಯಲ್ಲಿ ಇಟ್ಟು ನೋಡ್ತಾ ಬಿಸಿ ಊಟದ್ದು ಕೂಡ ಅವರದ್ದು ದೊಡ್ಡ ಪಾತ್ರ ಇದೆ, ಅವರ ಸಹಾಯಕರು ಕೂಡ ಯಾರು ಇದ್ದಾರೋ ಅವರದ್ದು ಕೂಡ ದೊಡ್ಡ ಪಾತ್ರ ಇದೆ ಆ ಒಟ್ಟು ವ್ಯವಸ್ಥೆ ರನ್ ಆಗೋದ್ರಲ್ಲಿ. ಭಾಳ ಅಂದ್ರೆ ನಮಗೆ ಮೇಲ್ನೋಟಕ್ಕೆ ಕಡ್ ಬಡ ಹಳ್ಳಿಗಳಲ್ಲೆಲ್ಲ ನೆಟ್ವರ್ಕ್ ಇಲ್ಲದ ಜಾಗ, ಆಮೇಲೆ ಸರಿಯಾದ ಸಂಪರ್ಕ ಇಲ್ಲದ ಜಾಗ, ಅವ್ರು ರೀಚ್ ಆಗ್ತಾರೆ ಅಲ್ಲಿಗೆ. ಯಾವುದೋ ಮಳೆಗಾಲದಲ್ಲಿ ಮಳೆ ಬರ್ತಾ ಇರ್ತದೆ, ತೊರೆ ಹರಿತಾ ಇರ್ತದೆ, ಅವ್ರು ಅದನ್ನು ದಾಟಿ ಆ ಟೈಮಲ್ಲಿ ಬಾಣಂತಿಯರು ಇರ್ತಾರೆ, ಅವ್ರಿಗೆ ಹೋಗಿ ಏನು ಪೋಷಣೆಯ ಕೆಲವು ಸಂಗತಿಗಳು ಏನೇನು ಇರ್ತವೋ ಅದನ್ನು ಕೊಡಬೇಕು, ತಲುಪಿಸುವಂತ ತಲುಪಿಸ್ತಾರೆ.
ಹೌದು.
ಇಂಥವೆಲ್ಲ ಕೆಲಸ ಮಾಡುವ ಒಂದು ದೊಡ್ಡ ಸೈನ್ಯ ಅದು, ನಮ್ಮ ದೇಶದ ಒಂದು ಸೈನ್ಯ ಅದು, ಒಳಗಿನ ಆಂತರಿಕವಾಗಿ ನಮ್ಮ ಏಳಿಗೆಗಾಗಿ ದುಡಿಯುವಂಥ ಸೈನ್ಯ. ಆ ಸೈನ್ಯಕ್ಕಾಗಿ ಮೋಸ್ಟ್ಲಿ ನಮ್ಮ ಬರೀ ಸಚಿವರಿಗೆ ಸೀಮಿತ ಅಲ್ಲ ಅಂತ ಇದು ಇದರ ವಿರುದ್ಧ ಧ್ವನಿ ಎತ್ತು ಎತ್ತಲಿಕ್ಕೆ ಅಂದ್ರೆ ಕೇಂದ್ರದಲ್ಲಿ ಇದನ್ನು ಪ್ರಸ್ತಾಪಿಸಿ ಅವರಿಂದ ಪರಿಹಾರ ಕಂಡುಕೊಳ್ಳಲಿಕ್ಕೆ ನಮ್ಮ ಎಲ್ಲ ಸಂಸದರು, ಅದು ಪಕ್ಷ ಪಕ್ಷಾತೀತವಾಗಿ ಸಂಸದರೆಲ್ಲರೂ ಇದನ್ನು ಬೇಡಿಕೆ ಇಡಬೇಕಾಗತ್ತೆ. ಈಗ ನನ್ನ ಮತ್ತೊಂದು ಅನುಮಾನ ಏನಂದ್ರೆ ಚಂದ್ರಪ್ಪ ಅವರಿಗೆ, ಈ ಇದನ್ನ ಸ್ಟೇಟ್ ಗೌರ್ಮೆಂಟ್ ಸೆಂಟ್ರಲ್ಗೆ ಏನಾದ್ರು ಈ ವಿಚಾರದಲ್ಲಿ ಪ್ರೆಷರ್ ಹಾಕೋಕ್ಕಾಗಲ್ವಾ, ಅಥವಾ ಇದಕ್ಕೆ ಸ್ಟೇಟಲ್ಲೇ ಪರಿಹಾರ ಕಂಡುಕೊಳ್ಳಿಕ್ಕೆ ಸಾಧ್ಯವಾ ಅಂತ ಈಗಿನ ಈ ಪ್ರತಿಭಟನೆಗೆ ಅವ್ರಿಗೆ ಏನಾದರೂ ಪರಿಹಾರ ಕೊಟ್ಟು ಸದ್ಯಕ್ಕೆ ನಾವು ಪ್ರತಿಭಟನೆ ನಿಲ್ಲಿಸಿ ಅಂತ ಒಂದಿಷ್ಟು ನಿರ್ದಿಷ್ಟವಾದ ಪರಿಹಾರ ಘೋಷಿಸೋದು, ಅಥವಾ ಅದಕ್ಕಿಂತ ಮೊದಲು ಕೇಂದ್ರಕ್ಕೆ ಈಗ ರೀಸೆಂಟ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಭೇಟಿ ಮಾಡಿ ಬಂದಾಗ ಕಬ್ಬು, ಜಲ, ಇದು ನೀರಿಂದು ಬೇರೆ ಬೇರೆ ಸಂಗತಿಗಳನ್ನು ಹೋಗಿ ಒಂದು ಐದಾರು ಪಟ್ಟಿಗಳನ್ನು ಕೊಟ್ಟು ಬಂದಿದ್ದಾರೆ. ಅದೇ ರೀತಿ ಒತ್ತಡ ಇರಲಿಕ್ಕೆ ಅವಕಾಶ ಇದೆ ಈಗ?
ಇಲ್ಲ, ಈಗ ಇದು ಕೇಂದ್ರ ಪ್ರಾಯೋಜಿತ ಕಾರ್ಯಕ್ರಮ.
ಹೌದು.
ಅಂದರೆ ಈಗ ಸರ್ಕಾರದ ಪಾಲಿಗೆ ಬರುವಂಥ ಎಲ್ಲ ಒಂದು ಗೌರವಧನ ಹೆಚ್ಚಳ ಕಾಲ ಕಾಲಕ್ಕೆ ಆಗಿದ್ದಾವೆ. ಹಾಗಾಗಿ ತೀರಾ ಏಕೆಂದರೆ ಕೇಂದ್ರ ಪ್ರಾಯೋಜಿತ ಕಾರ್ಯಕ್ರಮ ಆಗಿರೋದ್ರಿಂದ ಪೂರ್ತಿ ರಾಜ್ಯ ಸರ್ಕಾರದ ಅದರಲ್ಲಿ ಇನ್ವಾಲ್ವ್ ಆಗೋದಕ್ಕೆ ಕಷ್ಟ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಕೇಂದ್ರದ ಪಾಲು ಇರುತ್ತೆ. ಈಗ ಮತ್ತು ಎಫ್ ಆರ್ ಎಸ್ ಆ ಫೇಸ್ ರೆಕಗ್ನೈಸೇಷನ್ ಸಿಸ್ಟಮ್ ಏನು ತಂದಿದ್ದಾರೆ ಪೋಷಣ್ ತಂತ್ರಾಂಶದಲ್ಲಿ, ಅದು ಕೇಂದ್ರ ಸರ್ಕಾರ ತಂದಿರುವಂಥ ಒಂದು ವ್ಯವಸ್ಥೆ.
ಹ್ಮ್ ಹ್ಮ್
ಅದನ್ನು ಯಾರು ಬದಲಾವಣೆ ಮಾಡಬೇಕು, ಅದನ್ನ ಅಂದರೆ ಅಟ್ಲೀಸ್ಟ್ ಅದನ್ನು ಒಂದಷ್ಟು ಅಪ್ಗ್ರೇಡ್ ಮಾಡಬೇಕು, ಅಥವಾ ಅದಕ್ಕೆ ಬೇಕಾದಂಥ ನೆಟ್ವರ್ಕು, ಈ ಸಮಸ್ಯೆಗಳನ್ನ ಯಾರು ಬಗೆಹರಿಸಬೇಕು ಅಂದರೆ ಅದು ಕೇಂದ್ರ ಸರ್ಕಾರನೇ ಬಗೆಹರಿಸೋದು, ಅದರ ಹೊಣೆ ಅದು.
ಹ್ಮ್ ಹ್ಮ್
ಹಾಗಾಗಿ ರಾಜ್ಯ ಸರ್ಕಾರ ಹೇಳಬಹುದು ಬೇರೆ ಬೇರೆ ಸವಲತ್ತುಗಳನ್ನು ಇಲ್ಲಿ ಸ್ಥಳೀಯವಾಗಿ ಹೇಳ್ತದೆ, ಆಯಿತು ನಿಮ್ಮ ಸೇವೆಯನ್ನು ನಾವು ಆಧರಿಸಿ ಕಾಯಮಾತಿ ಕೊಡ್ತೀವಿ, ಈ ಥರದ್ದೆಲ್ಲ ಭರವಸೆಗಳು ಕೊಟ್ಟಿದ್ದಾವೆ.
ಹ್ಮ್
ಕಳೆದ ಮಾರ್ಚ್ನಲ್ಲಿ ನಡೆದ ಬಜೆಟ್ನಲ್ಲಿ anganavadi ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ಗೌರವಧನವನ್ನು ಹೆಚ್ಚಳ ಮಾಡಿದೆ.
ಹ್ಮ್
ಹಾಗಾಗಿ ತನ್ನ ಪಾಲಿನ ಒಂದಷ್ಟು ಬೇರೆ ಡಿಮ್ಯಾಂಡ್ಸ್ ತುಂಬ ಇರಬಹುದು, ಆದರೆ ಸಾಧ್ಯ ಆದಷ್ಟು ರಾಜ್ಯ ಸರ್ಕಾರ ಒಂದಷ್ಟು ಪರಿಹಾರ ಮಾಡಿಕೊಟ್ಟಿದೆ.
ಹ್ಮ್ ಹ್ಮ್
ಈಗ ಏನಿದ್ರು ಕೇಂದ್ರ ಸರ್ಕಾರದತ್ತ ಈ ಸಂಘಟನೆಗಳು ಕೂಡ ಕೇಂದ್ರ ಸರ್ಕಾರವನ್ನೇ, ಅಂದರೆ ರಾಜ್ಯ ಸರ್ಕಾರದ ಒಂದಷ್ಟು ಡಿಮ್ಯಾಂಡ್ಗಳು ನಮಗೆ ಪರಿಹರಿಸಿದೆ, ನೀವು ನಮಗೆ ಬಗೆಹರಿಸ್ಕೊಡಿ ಅನ್ನೋ ಒಂದು ಅಹವಾಲನ್ನ ಇಟ್ಕೊಂಡು ಈಗ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಓಕೆ, ಹಾಗಾದ್ರೆ ನಾನು ಅನ್ಕೊಂಡಿದ್ದೀಗ ನೀವು ಇದು ಹೇಳ್ತಿದ್ರಲ್ಲ ಫೇಸ್ ರೆಕಗ್ನಿಷನ್ ಸಿಸ್ಟಮ್, ಮತ್ತು ಅದಕ್ಕೆ ಕೆಲವು ವಿನಾಯಿತಿಗಳನ್ನೆಲ್ಲ ಕೊಟ್ಟರೆ ಸರಿ ಮಾಡ್ಬೋದು ಏನೋ. ಈಗಾದರೆ ಅವರ ಡಿಮ್ಯಾಂಡ್ ಏನಂದ್ರೆ ಅದು ಎಲ್ಲ ಕಡೆ ನೆಟ್ವರ್ಕ್ ವರ್ಕ್ ಆಗ್ತಿಲ್ಲ. ನಾವು ಪ್ರತಿ ಸಲವೂ ಅವರದ್ದು ಬಾಣಂತಿರೋದು ಅದೇನು ಫೋಟೋ, ಆಮೇಲೆ ಅದು ವಿದ್ ಅದೇ ಭಾವಚಿತ್ರ ವಿತ್ ಲೊ ವಿತ್ ಲೊಕೇಶನ್ ವಿತ್ ಲೊಕೇಶನ್ ತಗೋಬೇಕು ಅವ್ರು.
ಹೌದು, ಮಗುವಿನ ಭಾವಚಿತ್ರ. ಹೌದು, ಹ್ಞೂ,
ಅಂದ್ರೆ ಅಪ್ಲೈಸೇಷನ್ ಎಲ್ಲೋ ಅಲ್ಲ ಅನ್ನೋ ಥರ. ಮೋಸ್ಟ್ಲಿ ಆ ಥರದಕ್ಕೆಲ್ಲ ವಿನಾಯಿತಿ ಕೊಟ್ಟರೆ, ಅಂದ್ರೆ ಕೇಂದ್ರ ಸರ್ಕಾರ ಮನಸ್ಸು ಮಾಡಿದ್ರೆ, ಅಂದ್ರೆ ವೆರಿಫಿಕೇಶನ್ ಬರ್ತಾರೆ ಈಗ ಪಾಸ್ಪೋರ್ಟ್ ವೆರಿಫಿಕೇಶನ್ ಬಂದಾಗ ಪೊಲೀಸ್ನವರು ಮನೆಗೆ ಬರ್ತಾರೆ, ಆಮೇಲೆ ಅಪ್ಡೇಟ್ ಮಾಡ್ಕೋತಾರೆ ಅಲ್ಲಿ ಮಸ್ಟ್ ಅಲ್ಲಿ ಹೋಗಿ ಪೊಲೀಸ್ ಸ್ಟೇಷನ್ ಸಮಯ ಅಂದ್ರೆ ನೆಟ್ವರ್ಕ್ ಇರೋ ಪ್ಲೇಸಲ್ಲಿ ಆ ಥರದ ಕೆಲವು ವಿನಾಯಿತಿಗಳು ಅವಕಾಶಗಳನ್ನು ಕೊಟ್ಟರೆ ಆ ಸಮಸ್ಯೆ ಪರಿಹರಿಸಬಹುದು.
ಹೌದು
ಆ್ಯಕ್ಚುಲಿ ಈ ನಿಟ್ಟಿನಲ್ಲಿ ನಮ್ಮ ಅದೇ ನೀವು ಏನು ಸಂ ನಮ್ಮ ಸಂಸದರು ಸಚಿವರು ಏನು ಈಗ ಭರವಸೆ ಕೊಟ್ಟಿದ್ದಾರೋ ಅವರ ದೊಡ್ಡ ಪಾಲಿದೆ. ಮೋಸ್ಟ್ಲಿ ಆ ಸಮಸ್ಯೆ ಅವರಿಗೆ ತುಂಬ ತೀವ್ರವಾಗಿ ಇದು ಇತ್ತೀಚೆಗೆ ಅಡಾಪ್ಟ್ ಆಗಿರೋದು ಅದೇ ಇರಬೇಕು.
ಹೌದು. ಈಗ ಏನು ಅಂದರೆ ಪೋಷಣ್ ಅಭಿಯಾನ ಶುರು ಮಾಡಿದಾಗ ಎಫ್ ಆರ್ ಎಸ್ ಸಿಸ್ಟಮ್ ಏನು ಜಾರಿಗೆ ತಂತು, ಈಗ ಅಂದರೆ ಮಕ್ಕಳು ಮತ್ತು ಗರ್ಭಿಣಿ ಬಾಣಂತಿಯವರಿಗೆ ಪೌಷ್ಟಿಕ ಆಹಾರವನ್ನು ಸಮರ್ಪಕವಾಗಿ ತಲುಪ್ತಾ ಇದೆಯಾ ಇಲ್ವಾ ಅನ್ನೋದು ಒಂದು ಟ್ರ್ಯಾಕ್, ಅಂದರೆ ಅದನ್ನ ಚೆಕ್ ಮಾಡೋದಕ್ಕೋಸ್ಕರ ಈ ಒಂದು ಸಿಸ್ಟಮ್ ಅಂತಂದಿದ್ದಾರೆ.
ಹ್ಮ್ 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 ಹ್ಮ್
ಇದು ಒಂದು ರೀತಿಲಿ ಅಂದರೆ ಅಲ್ಲಿ ಅಕ್ರಮಗಳನ್ನ ತಡೆಗಟ್ಟೋದಕ್ಕೆ ಸಹಕಾರಿಯಾಗಿದೆ ಈ ಸಿಸ್ಟಮ್ಮು.
ಹ್ಮ್ ಹ್ಮ್
ಆದರೆ ಗ್ರಾಮೀಣ ಪ್ರದೇಶಗಳಲ್ಲಿ ಈ ಎಫ್ ಆರ್ ಎಸ್ ಸಿಸ್ಟಮನ್ನು ನಾವು ಅಪ್ಲೈ ಮಾಡ್ಕೋಬೇಕು ಅಂತಂದರೆ ಒಂದಷ್ಟು ನೆಟ್ವರ್ಕ್ ಇಶ್ಯೂಸ್ ಇರ್ತವೆ.
ಹ್ಮ್ ಹೌದು, ನೆಟ್ವರ್ಕ್ ಇದೆ, ಹೌದು.
ಒಂದು ಕಡೆ ಎಲ್ಲೋ ದೂರ ಇರ್ತಾರೆ ಬಾಣಂತಿ ಅಥವಾ ಮಕ್ಕಳೆಲ್ಲ ಬೇರೆ ಕಡೆ ಇರ್ತಾರೆ, ಅಲ್ಲಿವರೆಗೂ ಇವರು ನಡ್ಕೊಂಡು ಹೋಗಬೇಕು.
ಯಾವುದೋ ತೋಟದ ಮಧ್ಯೆ ಕಾಡಿನ ಮಧ್ಯೆ ಇರ್ತಾರೆ. ಹೌದು. ಹ್ಮ್ ಹ್ಮ್
ಅಂಥ ಜಾಗದಲ್ಲಿ ನೆಟ್ವರ್ಕ್ ಇರಲ್ಲ, ಆಗ ಸಮಸ್ಯೆಗಳಾಗ್ತವೆ.
ಹ್ಮ್
ಏಕೆಂದರೆ ಈಗ ನೀವು ಆ ಮಗುವಿನ ಭಾವಚಿತ್ರ ಮತ್ತು ಅವರ ಆಧಾರ್ ಒ ಟಿ ಪಿ ಇವೆಲ್ಲ ಹಾಕಲಿಲ್ಲ ಅಂತಂದರೆ ನಿಮಗೆ ರೇಷನ್ ಕೊಡೋದಕ್ಕೆ ಬರೋದಿಲ್ಲ, ಮಕ್ಕಳಿಗೆ ರೇಷನ್ ತಲುಪ್ಸೋದಕ್ಕಾಗೋದಿಲ್ಲ.
ಅಕ್ಸೆಪ್ಟ್ ಆಗಲ್ಲ. ಹೌದೌದು.
ಏಕೆಂದರೆ ಆದರೂ ನೀವು ಒಂದು ಮಾನವೀಯತೆಯ ಮೇಲೆ ರೇಷನ್ ಕೊಟ್ರಿ ಅಂದರೆ ಅದು ಮತ್ತೆ ನಿಮ್ಮ ಲೋಪ ಆಗುತ್ತೆ, ಅದು anganavadi ಕಾರ್ಯಕರ್ತರ ಲೋಪ ಆಗ್ತದೆ.
ಹ್ಮ್ ಅಕ್ರಮ ಆಗುತ್ತದೆ. ಹ್ಮ್ ಹ್ಮ್
ಹಾಗಾಗಿ ಈ ಎಲ್ಲ ಭೀತಿಗಳು ಕಾರ್ಯಕರ್ತರಿಗಿದೆ.
ಹ್ಮ್
ಸಾಧ್ಯ ಅಕಸ್ಮಾತ್ ಇಂಪ್ಲಿಮೆಂಟ್ ಮಾಡಲೇಬೇಕು ಅನ್ನೋ ಅನಿವಾರ್ಯತೆ ಬಂತು ಅಥವಾ ಮಾಡಲೇಬೇಕು ಅಂತ ಏನಾದರೂ ಸೂಚನೆಗಳು ಬಂತು ಅಂದರೆ ಕನಿಷ್ಠ anganavadi ಕೇಂದ್ರಗಳಲ್ಲಿ ವೈಫೈ ಸೌಲಭ್ಯವಾದರೂ ಕೊಡಿ ಅಂತ ಅವರು ಡಿಮ್ಯಾಂಡ್ ಇಟ್ಟಿದ್ದಾರೆ ಈಗ.
ಹ್ಮ್ ಹ್ಮ್ ಅಂದ್ರೆ anganavadi ಕಾರ್ಯಕರ್ತರು, ಬಿಸಿ ಊಟ ನೌಕರರು, ಆಮೇಲೆ ಅವರ ಸಹಾಯಕರು, ಇವ್ರದ್ದು ನಾವು ವರ್ಷಕ್ಕೊಂದು ಎರಡು ಮೂರು ಪ್ರತಿಭಟನೆ ನೋಡ್ತಾ ಇರ್ತೀವಿ ಪದೇ ಪದೇ.
ಹೌದು
ಆಕ್ಚುಲಿ ಸಾಮಾನ್ಯ ಈಗ ಪ್ರತಿಭಟನೆ ಅನ್ನುವ ಒಂದು ಧ್ವನಿ ಅಡಗಿ ಹೋಗ್ತಾ ಇದೆ ನಮ್ಮ ಸಮಾಜದಲ್ಲಿ. ಅಂದ್ರೆ ಬೇರೆ ಬೇರೆ ಕಾರಣಕ್ಕೆ, ಅದು ಆಧುನೀಕರಣನೋ ಆಮೇಲೆ ಸರ್ಕಾರದ ಒಂದು ಪ್ರತಿರೋಧ ನೀತಿ ಬೇರೆ ಬೇರೆ ಇದೆ. ಆ ಎಲ್ಲ ಕಾರಣಕ್ಕೋಸ್ಕರ ಅದು ತುಂಬಾ ಇದಾಗ್ತದೆ. ಆದ್ರೆ anganavadi ಕಾರ್ಯಕರ್ತರು ತುಂಬಾ ಈ ವಿಚಾರದಲ್ಲಿ ಪದೇ ಪದೇ ಆಗ್ತಿದೆ. ನಿಮ್ಗೆ ಏನ್ ಅನಿಸ್ತಿದೆ, ಅವರಿಗೆ anganavadi ಕಾರ್ಯಕರ್ತರಿಗೆ ಕಾಲ ಕಾಲಾನುಕ್ರಮವಾಗಿ ಕಣ್ ನಿರಂತರವಾಗಿ ಅವರಿಗೆ ತೊಂದರೆ ಆಗ್ತಿದೆಯಾ ಅಂತ ಅನಿಸ್ತಿದೆಯಾ, ಅಥವಾ ಅವರ ಬೇಡಿಕೆಗಳು ಅದು ನಮಗೆ ಅಂದ್ರೆ ಪೂರಕ ಮತ್ತು ಅದು ಅಗತ್ಯ ಅಂತ ಏನ್ ಅನಿಸ್ತಾ ಇದೆಯಾ ನಿಮಗೆ?
ಈಗೇನು ಅಂದರೆ anganavadi ಅನ್ನೋದೇ ಒಂದು ವಿಶಿಷ್ಟ ಕಲ್ಪನೆ ಅದು.
ಹೌದೌದು
ಏಕೆಂದರೆ ಆಗ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇಂದಿರಾ ಗಾಂಧಿಯವರು ಈ ಯೋಜನೆಯನ್ನು, ಅಂದರೆ ಎಪ್ಪತ್ತರ ದಶಕ ಏನಂದರೆ ತುಂಬ ಹಸಿವಿತ್ತು, ಅಪೌಷ್ಟಿಕತೆ ಹೆಚ್ಚಾಗಿತ್ತು.
ಹೌದು ಹೌದೌದು ಹೌದು
ಈ ಎಲ್ಲ ಕಾರಣಗಳನ್ನು ಅವರು ತುಂಬ ಅಧ್ಯಯನ ಮಾಡಿ ಒಂದು ಒಳ್ಳೆಯ ಯೋಜನೆಯನ್ನು ತಂದರು. ಈಗ ಪ್ರಸ್ತುತ ಕರ್ನಾಟಕದಲ್ಲಿ ಅರವತ್ತೊಂಬತ್ತು ಸಾವಿರ anganavadi ಕೇಂದ್ರಗಳಿದ್ದಾವೆ.
ಹ್ಮ್
ಅರವತ್ತೊಂಬತ್ತು ಸಾವಿರ ಅಂಗನವಾಡಿಗಳಲ್ಲಿ ನಲವತ್ತು ಲಕ್ಷ ಮಕ್ಕಳು ಮತ್ತು ಬಾಣಂತಿಯರು, ಗರ್ಭಿಣಿಯರು ಅದರ ಲಾಭ ಪಡೀತಾ ಇದ್ದಾರೆ.
ಹ್ಮ್
ದೊಡ್ಡ ಪ್ರಮಾಣದ್ದು. ಅಂದರೆ ಈಗ ನಾವು ಮನೆಯಲ್ಲಿ ತಾಯಿ ಮಗುನ ನೋಡ್ ಅಂದರೆ ಮೊದಲನೇ ತಾಯಿ ಮಕ್ಕಳಿಗೆ ಮೊದಲ ತಾಯಿ ಮನೆಯಲ್ಲಿ, ಎರಡನೇ ತಾಯಿ ಯಾರು?
ಹ್ಮ್ ಹ್ಮ್ ಹಂಗಾರೆ ಟೀಚರೇ.
ಅಂಗನವಾಡಿಗಳಲ್ಲಿ ಟೀಚರು. ಯಾಕೆಂದರೆ ಸುಮಾರಷ್ಟು ಆರು ವರ್ಷದ ಒಳಗಡೆ ಮಕ್ಕಳಿಗೆಲ್ಲನೂ ಕರ್ಕೊಂಡೋಗಿ ಅವರ ಆರೋಗ್ಯ ಮತ್ತು ಅವರಿಗೆ ಪೌಷ್ಟಿಕ ಆಹಾರ ಕೊಡೋದು ಎಲ್ಲ, ಹಾಂ ನಿದ್ದೆ ಮಾಡಿಸೋದು, ಮತ್ತು ಅವರಿಗೆ ಪೂರ್ವ ಪ್ರಾ ಪ್ರಾಥಮಿಕ ಶಿಕ್ಷಣ ಅಲ್ಲೇ.
ಹ್ಮ್ ಹ್ಮ್ ನಿದ್ದೆ ಕೂಡ ಮಾಡಿಸ್ತಾರೆ ಮಧ್ಯಾಹ್ನ ಅದು. ಹ್ಮ್ ಹ್ಮ್
ಈಗ ಅಂದರೆ ಐದು ಸಾವಿರ anganavadi ಕೇಂದ್ರಗಳಲ್ಲಿ ಎಲ್ ಕೆ ಜಿ ಮತ್ತು ಯು ಕೆ ಜಿ ಶುರು ಮಾಡ್ತಾ ಇದ್ದಾರೆ ಈಗ ಸರ್ಕಾರ.
ಹೌದು ಹೌದು ಹ್ಮ್ ಹ್ಮ್
ಹಂಗಾಗಿ ಈ ದೊಡ್ಡ ಜವಾಬ್ದಾರಿ anganavadi ಕಾರ್ಯಕರ್ತೆಯರು ಮತ್ತು ಸಹಾಯಕರ ಸಹಾಯಕರ ಮೇಲಿದೆ.
ಹ್ಮ್
ಹಾಗಾಗಿ ಇದೊಂದು ದೊಡ್ಡ ವ್ಯವಸ್ಥೆ, ಅಂದರೆ ಇದು ಒಂಥರ ಜನಪರ ಯೋಜನೆ ಇದು.
ವ್ಯವಸ್ಥೆ, ಮುಂಚೂಣಿ ವ್ಯವಸ್ಥೆ. ಹೌದು. ಹ್ಮ್
ಇದನ್ನು ಕಾಪಾಡ್ಕೊಂಡು ಹೋಗೋದು ಎಲ್ಲರ ಕರ್ತವ್ಯ ಕೂಡ, ರಾಜ್ಯ ಸರ್ಕಾರದ್ದು ಅಷ್ಟೇ, ಕೇಂದ್ರ ಸರ್ಕಾರದ್ದು ಅಷ್ಟೇ. ಕೇಂದ್ರ ಸರ್ಕಾರದ ಸಮಸ್ಯೆಗಳು ಅಂದರೆ ಅವರು ಬಗೆಹರಿಸಬೇಕಾಗಿರೋ ಬೇಡಿಕೆಗಳು ತುಂಬ ಇರೋದರಿಂದ ಇಲ್ಲಿಂದ ಆಯ್ಕೆಯಾಗಿ ಹೋಗಿರುವ ಎಲ್ಲ ಒಂದು ಸಂಸದರು, ಅದು ಈಗ ಅಧಿವೇಶನ ಶುರುವಾಗಿದೆ, ಅಲ್ಲಿ ಪ್ರಸ್ತಾಪ ಮಾಡಿದ್ರೆ ತುಂಬ ಚೆನ್ನಾಗಿ ಇದು ಯೋಜನೆ ನಡ್ಕೊಂಡು ಹೋಗ್ಬೋದು.
ಹ್ಮ್ ಹ್ಮ್ ಹೌದು. ಓಕೆ. ಪ್ರಿಯ ವೀಕ್ಷಕರೇ, ಈ anganavadi ಕಾರ್ಯಕರ್ತರು, ಬಿಸಿ ಊಟ ನೌಕರರು ಹಾಗೂ ಅವರ ಸಹಾಯಕರ ಪ್ರತಿಭಟನೆಯನ್ನು ರಾಜ್ಯದಲ್ಲಿ ನಡೀತಿದೆ. ಇದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾದ ನಾವು ವಿಮರ್ಶೆಯನ್ನ ಮಾಡಲಿಕ್ಕೆ ಟ್ರೈ ಮಾಡಿದ್ದೀವಿ. ನಮ್ಮ ಚಂದ್ರಪ್ಪ ಅವರು ಅಮೂಲ್ಯವಾದ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಎಲ್ಲ ಅಂಕಿ ಸಂಖ್ಯೆಗಳ ಸಮೇತ ನಿಮಗೂ ಮತ್ತು ನಮಗೂ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತೊಂದು ಇದೇ ರೀತಿಯ ಪಾಡ್ಕಾಸ್ಟಲ್ಲಿ ಭೇಟಿಯಾಗೋಣ. Thank you, thank you Chandrappa.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.